ಎಲ್ರಿಗೂ ನಮಸ್ಕಾರ. ಭಾರತಿ ಎಜುಕೇಷನ್ ಟ್ರಸ್ಟ್ನ ಅಂಗಸಂಸ್ಥೆಗಳ ಆಶ್ರಯದಲ್ಲಿ ಆ, ದಿನಾಂಕ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರ ಬಿ ಇ ಟಿ ಆವರಣದಲ್ಲಿ ಸಂಕ್ರಾಂತಿ ಸಂಭ್ರಮವನ್ನು ಆಯೋಜಿಸಿದ್ದೀವಿ. ಈ ಸಂಕ್ರಾಂತಿ ಸಂಭ್ರಮವನ್ನು ನಾವು ಕಳೆದ ಆರೇಳು ವರ್ಷಗಳಿಂದಲೂ ಕೂಡ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಸಂಕ್ರಾಂತಿ ಸಂಭ್ರಮದ ಆ ದಿವಸ ಒಂಬತ್ತು ಗಂಟೆಗೆ ಭಾರತಿ ಕಾಲೇಜಿನ ಮುಂಭಾಗದಿಂದ ಮಂಡ್ಯ ವೃತ್ತದವರೆಗೆ ಮೆರವಣಿಗೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಮೆರವಣಿಗೆಯಲ್ಲಿ ಪೂಜಾ ಕುಣಿತ, ವೀರಗಾಸೆ, ಕುಂಭ ಹೊತ್ತವರು, ಅಲಂಕೃತ ಜೋಡಿ ಎತ್ತುಗಳು, N C C N S S ಸ್ವಯಂ ಸೇವಕರು, ವಿದ್ಯಾರ್ಥಿ ವೃಂದ ಹಾಗೂ ಅಧ್ಯಾಪಕ ಅಧ್ಯಾಪಕೇತರರೆಲ್ಲರೂ ಕೂಡ ಭಾಗವಹಿಸ್ತಾರೆ. ತದನಂತರ ಹತ್ತು ಮೂವತ್ತು ಗಂಟೆಗೆ ಭಾರತಿ ಕಾಲೇಜಿನ ಒಳ ಆವರಣದಲ್ಲಿ ರಾಶಿ ಪೂಜೆ ಇರ್ತದೆ. ನಂತರ ಭೋಗಿ ಉದ್ಘಾಟನೆ ಇರ್ತದೆ. ತದನಂತರ ವೇದಿಕೆ ಕಾರ್ಯಕ್ರಮ ಶುರುವಾಗ್ತದೆ. ಈ ವೇದಿಕೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಿಧಾನ ಪರಿಷತ್ತಿನ ಶಾಸಕರು ಮತ್ತು ಭಾರತೀಯ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷರು ಆದಂತಹ ಸನ್ಮಾನ್ಯ ಶ್ರೀ ಮಧು ಜಿ ಮಾದೇಗೌಡ ಅವರು ವಹಿಸ್ತಾರೆ. ಈ ಸಂಕ್ರಾಂತಿ ಸಂಭ್ರಮದ ಉದ್ಘಾಟನೆಯನ್ನು ಬಿ ಟಿ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀ ಬಿ ಎಂ ನಂಜೇಗೌಡರು ಅವರು ವಹಿಸ್ತಾರೆ. ಆಹಾರ ಮಳಿಗೆಗಳ ಉದ್ಘಾಟನೆಯನ್ನು ಬಿ ಟಿಯ ಸಿ ಇ ಒ ಆದಂಥ ಆಶಯ್ ಜಿ ಮಧು ಅವರು ನೆರವೇರಿಸಲಿದ್ದಾರೆ. ಇದೇ ಸಂದರ್ಭದಲ್ಲಿ ಭಾರತಿ ವಾಣಿ ಎನ್ನುವಂಥ ಒಂದು ಮಾಸಪತ್ರಿಕೆಯನ್ನು ನಾವು ತರ್ತಾ ಇದ್ದೀವಿ. ಒಟ್ಟು ನಮ್ಮಲ್ಲಿರ್ತಕ್ಕಂಥ ಅಂಗಸಂಸ್ಥೆಗಳಲ್ಲಿ ಪ್ರತಿ ತಿಂಗಳು ನಡೆಯುವಂಥ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಆ ಪತ್ರಿಕೆಯ ಮೂಲಕ ಇಡೀ ಜನತೆಗೆ ತಿಳಿಸೋದು ಈ ಪತ್ರಿಕೆಯ ಉದ್ದೇಶ. ಇದನ್ನು ಮೊದಲ ಸಂಚಿಕೆಯನ್ನು ಬಿಡುಗಡೆ ಮಾಡುವಂಥವರು ಆ, ತುಮಕೂರಿನ ಶ್ರೀ ಸಿದ್ಧಾರ್ಥ ಮಾಧ್ಯಮ ಅಧ್ಯಯನ ಕೇಂದ್ರದ ನಿರ್ದೇಶಕರಾದಂಥ ಡಾಕ್ಟರ್ ಬಿ ಟಿ ಮುದ್ದೇಶ್ ಅಂತ ಹೇಳಿ ಅವರು ಇದನ್ನು ಬಿಡುಗಡೆ ಮಾಡ್ತಾರೆ. ಇದ್ರ ಜೊತೆಗೆ ನಮ್ಮ ಎಲ್ಲ ಬಿ ಟಿ ಟ್ರಸ್ಟ್ನ ಟ್ರಸ್ಟಿಗಳೆಲ್ಲರೂ ಕೂಡ ಹಾಜರಿರ್ತಾರೆ. ಜೊತೆಗೆ ಇದ್ರ ಜೊತೆಗೆ ಆ, ಸಂಕ್ರಾಂತಿ ಸಂಭ್ರಮದ ವಿಶೇಷತೆಗಳೇನು ಅಂತಂದರೆ, ಶಾಲಾ ಕಾಲೇಜಿನ ಸಿಬ್ಬಂದಿ ವರ್ಗ, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರೆಲ್ಲರೂ ಕೂಡ ದೇಶಿ ಉಡುಗೆ ತೊಡುಗೆಯಲ್ಲಿ ಬರ್ತಾರೆ. ಆ, ಭತ್ತ ಮತ್ತು ರಾಗಿಯ ರಾಶಿ ಪೂಜೆಯ ಕಾರ್ಯಕ್ರಮದ ಉದ್ಘಾಟನೆ ಆಗ್ತದೆ. ವಿದ್ಯಾರ್ಥಿಗಳು ತಾವೇ ತಯಾರಿಸಿದಂಥ ತಿಂಡಿ ತಿನಿಸುಗಳನ್ನು ಮಾರಲಿಕ್ಕೆ ಇಲ್ಲಿ ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ. ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತವೆ. ಜೊತೆಗೆ ಈ ವರ್ಷ ವಿಶೇಷವಾಗಿ ಸರಿಗಮಪ ಖ್ಯಾತಿಯ ಆಶಾ ಭಟ್ ಅವರಿಂದ ರಸಮಂಜರಿ ಕಾರ್ಯಕ್ರಮ ಮತ್ತು ಮಹೇಶ್ ಬೆಂಗಳೂರಿನವರು ಇವರು, ಇವರ ತಂಡದವರಿಂದ ನೃತ್ಯ ಕಾರ್ಯಕ್ರಮವೂ ಕೂಡ ಇರ್ತದೆ. ದಯವಿಟ್ಟು ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಕೋರ್ಕೊಳ್ತೀನಿ.